ಚಾಮರಾಜನಗರ ಲೋಕಸಭಾ ಚುನಾವಣಾ ಅಂಗವಾಗಿ ಚಾಮರಾಜನಗರ ಲೋಕಸಭಾ ಕ್ಷೇತ್ರ ವ್ಯಾಪ್ತಿಯ ಕುಂತೂರು ಜಿಲ್ಲಾ ಪಂಚಾಯತ್ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಅಭ್ಯರ್ಥಿ ಸುನಿಲ್ ಬೋಸ್ ರವರು ಮತಯಾಚನೆ ಕಾರ್ಯಕ್ರಮವನ್ನ ನಡೆಸಿದರು. ಕಾರ್ಯಕ್ರಮಕ್ಕೆ ಆಗಮಿಸಿದ ಸುನಿಲ್ ಬೋಸ್ ರವರನ್ನು ಹೂವಿನ ಸುರಿಮಳೆಯೊಂದಿಗೆ ಕಾರ್ಯಕರ್ತರು, ಅಭಿಮಾನಿಗಳು ಪ್ರೀತಿಯಿಂದ ಸ್ವಾಗತಿಸಿದರು. ವಿಶೇಷವಾಗಿ ಕುಣಗಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಕಾಂಗ್ರೆಸ್ ಪಕ್ಷದ ಪ್ರಜಾಪ್ರತಿನಿಧಿ ಸಮಿತಿ ಅಧ್ಯಕ್ಷರಾದ ರಾಜುಗೌಡರು, ಕಾರ್ಯದರ್ಶಿಗಳಾದ ಪಿಕೆ ಶ್ರೀನಿವಾಸ್ ಮೂರ್ತಿ, ಗ್ರಾಮ ಪಂಚಾಯಿತಿ ಸದಸ್ಯ ಚಂದ್ರಶೇಖರ್, ಮುಖಂಡರಾದ ಮಹೇಶ್ ರವರು ಸುನಿಲ್ ಬೋಸ್ ರವರನ್ನ ಸನ್ಮಾನಿಸಿದರು. ನಂತರ ಕಾರ್ಯಕ್ರಮವನ್ನ ಉದ್ಘಾಟಿಸಿ ಮಾತನಾಡಿದ ಕಾಂಗ್ರೆಸ್ ಅಭ್ಯರ್ಥಿ ಸುನಿಲ್ ಬೋಸ್ ರವರು, ನಾನು ಈ ಭಾಗಕ್ಕೆ ಹೆಚ್ಚು ಪರಿಚಯ ಇಲ್ಲದಿರಬಹುದು, ಆದರೂ ಈ ಭಾಗದಲ್ಲಿ ಯಾರೇ ನನ್ನ ಬಳಿ ಬಂದರೂ ನನ್ನ ಕೈಲಾದಷ್ಟು ಸಹಾಯ ಮಾಡಿದ್ದೇನೆ. ದಯಮಾಡಿ ನನಗೆ ಈ ಬಾರಿ ನಿಮ್ಮ ಸೇವೆ ಮಾಡಲು ಅವಕಾಶ ನೀಡಿ ಎಂದು ಮತಯಾಚಿಸಿದರು. ನಂತರ ಮಾತನಾಡಿದ ಶಾಸಕ AR.ಕೃಷ್ಣಮೂರ್ತಿಯವರು, ನನಗಿಂತ ಹೆಚ್ಚಿನ ಮತ ನೀಡಿ ನಮ್ಮ ಕಾಂಗ್ರೆಸ್ ಅಭ್ಯರ್ಥಿ ಸುನಿಲ್ ಬೋಸ್ ರವರನ್ನ ಗೆಲ್ಲಿಸಬೇಕು ಅಂತ ಮನವಿ ಮಾಡ್ತೇನೆ ಎಂದರು. ಕಾರ್ಯಕ್ರಮದಲ್ಲಿ ಕಾಂಗ್ರೆಸ್ ಅಭ್ಯರ್ಥಿ ಸುನಿಲ್ ಬೋಸ್, ಶಾಸಕ AR.ಕೃಷ್ಣಮೂರ್ತಿ, ರಾಜ್ಯ ಉಗ್ರಾಣ ನಿಗಮದ ಅಧ್ಯಕ್ಷ ಜಯಣ್ಣ, ವಿಧಾನ ಪರಿಷತ್ ಸದಸ್ಯ ತಿಮ್ಮಯ್ಯ, ಓಲೆ ಮಹದೇವ್, ಕಾಂಗ್ರೆಸ್ ಯುವ ಮುಖಂಡರಾದ ಡಿಎನ್ ನಟರಾಜ್, ಮುಳ್ಳೂರ್ ಕಮಲ್ ನಾಗರಾಜ್, ಕಾಂಗ್ರೆಸ್ ಕಾರ್ಮಿಕ ವಿಭಾಗದ ರಾಜ್ಯ ಕಾರ್ಯದರ್ಶಿಗಳಾದ ಜಿಸಿ ಕಿರಣ್, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ತೋಟೇಶ್ ಮುಂತಾದ ಪ್ರಮುಖರು ಭಾಗವಹಿಸಿದ್ರು. Karthik M, Time9 News, Kollegal.
ನನಗೆ ಗೊತ್ತಿಲ್ದಿರಂಗೆ ನನ್ನ ಹತ್ರ ಬಂದಂಥವ್ರು, ಗೊತ್ತಿರೋಂಥವ್ರು, ನಮ್ಮ ಅಮ್ಮವ್ರು ಹೇಳಿದ್ರು, ಶಶಿಕಲಾ ಅಮ್ಮವರು, ನನ್ನ ಹತ್ರ ಯಾರೇ ಬಂದ್ರು ಕೂಡ ನನ್ನ ಕೈಲಾಗಿದ್ದು ನಾನು ಸಹಾಯ ಮಾಡೇ ಮಾಡಿದ್ದೀನಿ. ಅದೇ ನಾವು ಪ್ರಚಾರ ತಗೊಳ್ಳಿದ್ರೆ ನಮ್ಮ ಹತ್ರ ಬಂದವ್ರಿಗೆ ಸಹಾಯ ಮಾಡಿ ಕಳಿಸ್ತೀವಿ. ಅದು ಜನಗಳು ಮಾತಾಡ್ಬೇಕು. ನಮ್ಮ ಕೆಲಸನ ಯಾವತ್ತೂ ಕೂಡ ಜನ ಮಾತಾಡ್ಬೇಕು ಹೊರತು ನಾವು ಮಾತಾಡಬಾರ್ದು. ಈಗ ಏನ್ ನಮ್ಮ ಸ್ನೇಹಿತರಿದ್ದಂತ ಪುನೀತ್ ರಾಜ್ಕುಮಾರ್ ಅವರು, ಅವ್ರು ನನಗೆ ಆತ್ಮ ಸ್ನೇಹಿತರಿದ್ರು ಕೂಡ, ನನ್ನ ಜೊತೆಲಿದ್ರು ಕೂಡ ಅವ್ರು ಅಷ್ಟು ಸೇವೆ ಮಾಡಿದ್ರೆ ಅಂತ ನಮಗೆ ಗೊತ್ತಿರಲಿಲ್ಲ. ಅವನು ತೀರ್ ಹೋದ್ಮೇಲೆ ಅವ್ರು ಏನೇನೋ ಸಮಾಜ ಸೇವೆ ಮಾಡಿದ್ರು ಅಂತ ಜನಗಳು ಮಾತಾಡೋಂಥದ್ದು. ಆ ರೀತಿ ಒಬ್ಬ ಮನುಷ್ಯ ಯಾವಾಗ ಬದುಕಬೇಕು ಅಂದ್ರೆ ಅವ್ನ ಸತ್ತ ಮೇಲೂ ಅವ್ರ ಹೆಸರು ಹೇಳ್ತಾರಲ್ಲ, ಆಗ ಅವ್ರ ಜೀವನ ಸಾರ್ಥಕ ಆಗತ್ತೆ. ಅದ್ರಲ್ಲಿ ನಮ್ಮ ಅಪ್ಪು ಮಾಡೋದಂತ ನಾನು ಅದಕ್ಕೆ ತಮ್ಗೆ ಹೇಳುವಂಥದ್ದು. ನನಗೂ ಕೂಡ ತಮ್ಗಳ ಜೊತೆ ಇದ್ದು ಚಾಮರಾಜನಗರ.
ಈ ಬರುವ ಲೋಕಸಭಾ ಚುನಾವಣೆಯಲ್ಲಿ ನಮ್ಮ ಅಭ್ಯರ್ಥಿ ಸುನಿಲ್ ಬೋಸ್ ಅವ್ರಿಗೂ ಕೂಡ ನನಗಿಂತಲೂ ಕೂಡ ಅಧಿಕ ಮತಗಳನ್ನ ನೀಡುವ ಮುಖಾಂತರ ಅವ್ರನ್ನ ಜಯಶೀಲ ಮಾಡಿಕೊಳ್ಬೇಕು ಅಂತಕ್ಕಂಥದ್ದು ನನ್ನ ಪ್ರಾರ್ಥನೆ. ಯಾಕಂದ್ರೆ ಈ ಚುನಾವಣೆ ಫಲಿತಾಂಶ ನಿಮ್ಮ ಬರುವ ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತ್ ಚುನಾವಣೆಗೂ ಕೂಡ ದಿಕ್ಸೂಚಿ ಆಗುತ್ತೆ. ಹಾಗಾಗಿ ಇದು ಹೆಚ್ಚಾಗಬೇಕೆ ಹೊರತು ಅಸಂ ವಿಧಾನಸಭೆಯಿಂದ ಲೋಕಸಭೆಗೆ ಕಮ್ಮಿ ಆಗಬಾರ್ದು.
ಈ ಕ್ಷೇತ್ರಗಳಲ್ಲಿ ಯಾರೇ ಪಕ್ಷದ ಅಭ್ಯರ್ಥಿ ಯಾವುದೇ ಕ್ಷೇತ್ರ ಮೀಸಲು ಕ್ಷೇತ್ರದಿಂದ ಸ್ಪರ್ಧೆ ಮಾಡಿದ್ರು ಕೂಡ ಅವರೆಲ್ಲರೂ ಕೂಡ ದಿಕ್ಸೂಚಿ ಆಗಬೇಕು. ಇವತ್ತು ತಾವು ಗಮನಿಸಿದಿರ, ಜನಪರ ಕೆಲಸವನ್ನ ಮಾಡ್ತಾ ಇರ್ತಕ್ಕಂಥ ಮಾನ್ಯ ಸಿದ್ದರಾಮಯ್ಯನವರ ಕಾರ್ಯವೈಖರಿಯನ್ನು ಶೈಕ್ಷಣಿಕವಾಗಿ, ಸಾಮಾಜಿಕವಾಗಿ, ಆರ್ಥಿಕವಾಗಿ ಸ್ವಾವಲಂಬಿಯ ಬದುಕನ್ನು ಬದುಕಲಿಕ್ಕೆ ಇವತ್ತು ಅವರು ನಮಗೆ ಅವಕಾಶವನ್ನು ಕಲ್ಪಿಸಿಕೊಟ್ಟಿದ್ದಾರೆ. ಇವತ್ತು ಈ ತರದ ಕಾರ್ಯಕ್ರಮಗಳೇನಾದ್ರು ಬಿಜೆಪಿ ಪಕ್ಷ ರಾಜ್ಯ ಮಟ್ಟದಲ್ಲಿ.